Hi friends, welcome back to Kalavathi Kumar's kitchen. ಇವತ್ತು ನಾನು ಸಮ್ಮರ್ ಬರ್ತಾ ಇರೋದ್ರಿಂದ ನಾನು ಒಂದು ಫ್ರೂಟ್ಸು ಮತ್ತು ಐಸ್ ಕ್ರೀಮ್ ಸೇರಿಸಿ ಒಂದು ನಾನು ಸಲಾಡ್ ಮಾಡ್ತಾಯಿದ್ದೀನಿ, ಐಸ್ ಕ್ರೀಮ್ ಸಲಾಡು. ಇದಕ್ಕೆ ಸುಮಾರು ನಾನು ಆಪಲ್ಲು ಮೀಡಿಯಮ್ ಸೈಜ್ ಒಂದು ಆಪಲ್ ಒಂದು ಎರಡರಿಂದ ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ನಾನು ದಾಳಿಂಬೆ ತೊಗೊಂಡಿದ್ದೀನಿ, ಒಂದು ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು, ಮತ್ತು ಇದು ಡ್ರ್ಯಾಗನ್ ಫ್ರೂಟ್ಸ್ ತೊಗೊಂಡಿದ್ದೀನಿ. ಸ್ವಲ್ಪ ನಾನು ಗ್ರೇಪ್ಸ್, ಗ್ರೀನ್ ಗ್ರೇಪ್ಸ್ ತೊಗೊಂಡಿದ್ದೀನಿ. ನೀವು ವಾಟರ್ ಮಿಲನು ಪಪಾಯನೂ ಯೂಸ್ ಮಾಡ್ಕೊಬೋದು. ಒಂದು ಕಪ್ ಆಗೋಷ್ಟು ನಾನು ವೆನಿಲಾ ಫ್ಲೇವರ್ ಐಸ್ ಕ್ರೀಮ್ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಡ್ರೈ ಫ್ರೂಟ್ಸ್ ಬಂದು ಒಂದು ಐದಾರು ಬಾದಾಮಿನ ನಾನು ಸ್ವಲ್ಪ ತರಿ ತರಿಯಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ, ಸಾರಿ ಖರ್ಜೂರ, ಗೋಡಂಬಿ, ಪಿಸ್ತಾ, ಮತ್ತು ಒಂದು ಟೆನ್ ರುಪೀಸ್ದೊಂದು ಡೈರಿ ಮಿಲ್ಕ್ ಚಾಕ್ಲೇಟ್ ನಾನು ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಾನು ಫ್ರೂಟ್ಸ್ ಒಂದು ಒಂದು ನೀವು ಗಾಜಿನ ಬೌಲು ಅಥವಾ ನೀವು ಲೋಟ ತಗೊಳ್ಳಿ. ನಾನು ಒಂದು ಸ್ವಲ್ಪ ಸ್ವಲ್ಪ ಹಣ್ಣು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಈಗ ಸ್ವಲ್ಪ ಸಮ್ಮರ್ ಬರ್ತಾ ಇರೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯದು ಈ ಥರ ಮಾಡ್ಕೊಡೋದ್ರಿಂದ. ಹೊರಗಡೆ ತಿನ್ನಬೇಕು ಅಂದರೆ ಜಾಸ್ತಿ ಆಗುತ್ತೆ. ನಾನು ಎಲ್ಲ ಥರ ಫ್ರೂಟ್ಸ್ನೂ ಸೇರಿಸ್ಕೊತಾ ಇದ್ದೀನಿ. ಸೊ ನಿಮ್ಗೆ ಯಾವ ಫ್ರೂಟ್ಸ್ ಜಾಸ್ತಿ ಇಷ್ಟ ಇದೆಯೋ ಅದನ್ನು ನೀವು ಸೇರಿಸಿ ಹಾಕೊಂಬೋದು. ಡ್ರ್ಯಾಗನ್ ಫ್ರೂಟ್ಸು, ಸ್ವಲ್ಪ ದ್ರಾಕ್ಷಿ, ನೀವು ವಾಟರ್ ಮಿಲೋನು ಪಪಾಯನೂ ಸೇರಿಸ್ಕೊಬೋದು. ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್, ಬಾದಾಮಿ, ಪಿಸ್ತಾ, ನಿಮ್ಗೆ ಯಾವ ಡ್ರೈ ಫ್ರೂಟ್ ಜಾಸ್ತಿ ಇದೆಯೋ ಅದು ಹಾಕ್ಕೊಬೋದು. ಮತ್ತು ದ್ರಾಕ್ಷಿ, ಮತ್ತು ಇದೇ ಲೋಟಕ್ಕೆ ನಾವು ಸರ್ವ್ ಮಾಡ್ಕೊಳ್ಳೋಣ. ಇವಾಗ ನಾನು ಐಸ್ ಕ್ರೀಮು, ಇದು ನೀವು ಹಂಗೇನೆ ತೊಗೊಬೋದು, ಇಲ್ಲಾಂದರೆ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹಾಕ್ಕೊಬೋದು, ಲೇಯರ್ ಲೇಯರ್ ಥರ. ಸ್ವಲ್ಪ ನಾನು ಚಾಕ್ಲೇಟ್ ಮೆಲ್ಟ್ ಮಾಡ್ಕೊಂಡಿದ್ದೀನಲ್ಲ ಅದು ಸೇರಿಸ್ತಾ ಇದ್ದೀನಿ, ಲೇಯರ್ ಲೇಯರು. ಮತ್ತು ನಾನು ಫ್ರೂಟ್ಸು ಮತ್ತು ರಿಪೀಟು ಸೇರಿಸ್ಕೊತಾ ಇದ್ದೀನಿ. ನಾನು ಎರಡನೇ ಲೇಯರು ಮತ್ತು ಫ್ರೂಟ್ಸು ಮತ್ತು ನಟ್ಸ್ ಹಾಕಿದ್ದೀನಿ. ಮತ್ತು ನಾನು ಐಸ್ ಕ್ರೀಮ್ ಸೇರಿಸ್ತಾ ಇದ್ದೀನಿ. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಆರಾಮಾಗಿ ಕೋಲ್ಡ್ ಮಾಡಿಕೊಂಡು ತಿನ್ಬೋದು. ನಾನು ಸ್ವಲ್ಪ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ಆವಾಗಲೇ ಮೆಲ್ಟ್ ಆಗಿಬಿಡ್ತಾ ಇದೆ. ನೋಡಿ ಫ್ರೆಂಡ್ಸ್, ನಾನೆಲ್ಲ ಫುಲ್ಲು ನೀವು ಹಾಗೇನೇ ತೊಗೊಬೋದು, ಫ್ರಿಜ್ಜಲ್ಲಿ ಇಟ್ಟು ತೊಗೊಬೋದು. ನಿಮಗೆ ಲೇಯರ್ ಲೇಯರ್ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ವೆನಿಲಾ ಮತ್ತು ಚಾಕ್ಲೇಟ್ ಎರಡು ಲೇಯರು ನೀವು ಯೂಸ್ ಮಾಡ್ಕೊಬೋದು. ಇವಾಗ ಇದಾಗಿದೆ. ಇವಾಗ ಇದಕ್ಕೆ ನಾನು ಚಾಕ್ಲೇಟ್ ಮೆಲ್ಟ್ ಮಾಡ್ಕೊಂಡಿದ್ದೀನಲ್ಲ ಅದು ಸೇರಿಸ್ತಾ ಇದ್ದೀನಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ನಾನು ಟೆನ್ ರುಪೀಸ್ ಒಂದು ಡೈರಿ ಮಿಲ್ಕ್ ಮಾತ್ರ ಮೆಲ್ಟ್ ಮಾಡಿಕೊಂಡು ನೀಟಾಗಿ ಸಿಂಪಲಾಗಿ ಮನೇಲೇ ಒಂದು ಫ್ರೂಟ್ಸು ಮತ್ತು ಐಸ್ ಕ್ರೀಮ್ ಸೇರಿಸ್ಕೊಂಡು ಒಂದು ಡೆಸರ್ಟ್ ಮಾಡ್ಕೊಬೋದು. ನೀವು ಲೇಯರ್ ಎಷ್ಟು ಬೇಕಷ್ಟನ್ನು ಹಾಕ್ಕೊಬೋದು. ಲೇಯರ್ ಲೇಯರ್ ನಾನು ಎರಡು ಲೇಯರ್ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ಈಸಿಯಾಗಿರೋದೊಂದು ಡೆಸರ್ಟು ರೆಡಿ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಬೇಕು ಅಂದರೆ ಫ್ರೂಟ್ಸ್ ಸೇರಿಸ್ಕೊಬೋದು.